ನಮಸ್ಕಾರ. Virat Kohli ಯ ಸ್ಫೋಟಕ ಶತಕದ ಅಬ್ಬರಕ್ಕೆ ಮೂರನೇ ODI ಪಂದ್ಯದಲ್ಲಿ ಬೆಚ್ಚಿ ಬಿದ್ದಿತು ಕಿವೀಸ್ ಪಡೆ. 99% ಗೆಲ್ಲುವ ಪಂದ್ಯವನ್ನ ಕೊನೆಯಲ್ಲಿ ಸೋತಿತು Team india. ಕಮಾಲ್ ಮಾಡಿದರು Harshit Rana. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೂರನೇ ಏಕದಿನ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಇಂದೋರ್ನ ಹೋಲ್ಕರ್ ಸ್ಟೇಡಿಯಂನಲ್ಲಿ ನಡೆದ ಕಿವೀಸ್ ವಿರುದ್ಧದ ಮೂರನೇ ಏಕದಿನ ಪಂದ್ಯವು ತುಂಬಾ ಥ್ರಿಲ್ಲಿಂಗ್ ಆಗಿತ್ತು ಸ್ನೇಹಿತರೆ. ತೂಗುಯಾಲೆಯಂತೆ ಸಾಗಿದ ಈ ಮೂರನೇ ODI ಪಂದ್ಯದಲ್ಲಿ ಕೊನೆಗೂ Team india 41 ರನ್ಗಳ ವಿರೋಚಿತ ಸೋಲೊಪ್ಪುವ ಮೂಲಕ ಈ ಒಂದು ODI ಸರಣಿಯನ್ನ ಕೂಡ ಕೈಚೆಲ್ಲಿದೆ ಸ್ನೇಹಿತರೆ. ಆದಾಗ್ಯೂ Virat Kohli ಯ ಸ್ಫೋಟಕ ಶತಕದ ಬರ ಹಾಗೂ Nitish Kumar Reddy ಮತ್ತು ಹರ್ಷಿತ್ ರಾಣಾರವರ ಅರ್ಧ ಶತಕಗಳ ಕ್ಯಾಮಿಯೋ ಇನ್ನಿಂಗ್ಸ್ ಎಲ್ಲರ ಮನ ಗೆದ್ದಿದ್ದಂತೂ ಸತ್ಯ ಸ್ನೇಹಿತರೆ. ಇನ್ನು ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಕಿವೀಸ್ ತಂಡ ಮೊದಲು ಬ್ಯಾಟಿಂಗ್ ಆರಂಭಿಸಬೇಕಾಯಿತು. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ ನ್ಯೂಜಿಲೆಂಡ್ ಆರಂಭಿಕ ಆಟಗಾರರನ್ನ ಬಹುಬೇಗನೆ ಕಳೆದುಕೊಂಡಿತು. ಆದಾಗ್ಯೂ ನಾಲ್ಕನೇ ವಿಕೆಟ್ಗೆ ಜೊತೆಯಾದ Daryl Mitchell ಹಾಗೂ ಗ್ಲೆನ್ ಫಿಲಿಪ್ಸ್ ದ್ವಿಶತಕದ ಜೊತೆಯಾಟವನ್ನು ಆಡುವ ಮೂಲಕ ಟೀಂ ಇಂಡಿಯಾಗೆ ದುಸ್ವಪ್ನವಾಗಿ ಕಾಡಿದರು ಸ್ನೇಹಿತರೆ. ಅದರಲ್ಲಿಯೂ Daryl Mitchell ಸ್ಫೋಟಕ ಆಟವನ್ನು ಆಡಿ ಆಕರ್ಷಕ ಶತಕ ಸಿಡಿಸಿದರು. ಇವರಿಗೆ ಸಾಥ್ ನೀಡಿದ ಗ್ಲೆನ್ ಫಿಲಿಪ್ಸ್ ಕೂಡ ಅಮೋಘ ಶತಕ ಸಿಡಿಸುವ ಮೂಲಕ ತಂಡದ ಮೊತ್ತವನ್ನ 250ರ ಗಡಿ ದಾಟಿಸಿದರು ಸ್ನೇಹಿತರೆ. ಅಂತಿಮವಾಗಿ Daryl Mitchell 131 ಎಸೆತಗಳಿಂದ 137 ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರೆ ಗ್ಲೆನ್ ಫಿಲಿಪ್ಸ್ ರವರ ಆಟ 106 ರನ್ಗಳಿಗೆ ನಿಂತು ಹೋಯಿತು. ಕೊನೆಯಲ್ಲಿ ಮೈಕಲ್ ಬ್ರೇಸ್ವೆಲ್ ಅಜೇಯ 28 ರನ್ ಬಾರಿಸಿ ತಂಡದ ಮೊತ್ತವನ್ನ 300 ರನ್ಗಳ ಗಡಿ ದಾಟಿಸಿದರು. ಅಂತಿಮವಾಗಿ ಕಿವೀಸ್ ತಂಡ ನಿಗದಿತ 50 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 337 ರನ್ ಪೇರಿಸಿತು. ಇತ್ತ ತಂಡದ ಪರ Harshit Rana ಹಾಗೂ ಅರ್ಷದೀಪ್ ಸಿಂಗ್ ತಲಾ 3-3 ವಿಕೆಟ್ ಪಡೆದುಕೊಂಡರು ಸ್ನೇಹಿತರೆ. ಇದಾದ ಬಳಿಕ ಸರಣಿ ಗೆಲ್ಲಲು 338 ರನ್ಗಳ ಬೆಟ್ಟದಂತಹ ಗುರಿಯನ್ನ ಬೆನ್ನಟ್ಟಿದಂತಹ Team india ಅತ್ಯಂತ ಕಳಪೆ ಆರಂಭವನ್ನ ಪಡೆದುಕೊಂಡಿತು ಸ್ನೇಹಿತರೆ. ಸರಣಿ ಉದ್ದಕ್ಕೂ ವೈಫಲ್ಯವನ್ನ ಎದುರಿಸಿದ ಮಾಜಿ ನಾಯಕ ರೋಹಿತ್ ಶರ್ಮಾ ಮೂರನೇ ಪಂದ್ಯದಲ್ಲಿಯೂ 11 ರನ್ ಬಾರಿಸಿ ಬ್ಯಾಟ್ ಎತ್ತಿಟ್ಟರು. ನಾಯಕ ಶುಭ್ಮನ್ ಗಿಲ್ ರವರ ಆಟ 23 ರನ್ಗಳಿಗೆ ನಿಂತು ಹೋಯಿತು. ಇದಾದ ನಂತರ Shreyas Iyer ಅವರ ಆಟ ಕೂಡ 3 ರನ್ಗಳಿಗೆ ಸಮಾಪ್ತಿಯಾಯಿತು. ನಂತರ ಬಂದ ಕೆಎಲ್ ರಾಹುಲ್ ಜವಾಬ್ದಾರಿ ಅರಿತು ಬ್ಯಾಟಿಂಗ್ ಬೀಸಬೇಕಾದರೂ ಕೂಡ ಅವರು ಕೂಡ 1 ರನ್ಗಳಿಗೆ ಪೆವಿಲಿಯನ್ ಸೇರಿಕೊಂಡರು ಸ್ನೇಹಿತರೆ. ಹೀಗಾಗಿ Team india ಕೇವಲ 71 ರನ್ ಗಳಿಸುವಷ್ಟರಲ್ಲೇ ತಂಡದ ಪ್ರಮುಖ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಪೆವಿಲಿಯನ್ಗೆ ಸೇರಿಕೊಂಡಿದ್ದರು. ಇದಲ್ಲದೆ ಸೋಲಿನ ಸುಳಿಗೂ ಕೂಡ ಭಾರತ ಸಿಲುಕಿಕೊಂಡಿತು. ಆದಾಗ್ಯೂ ಈ ಹಂತದಲ್ಲಿ Virat Kohli ಹಾಗೂ Nitish Kumar Reddy ಉತ್ತಮ ಜೊತೆಯಾಟವನ್ನ ಕಟ್ಟಿದರು ಸ್ನೇಹಿತರೆ. ಇವರಿಬ್ಬರ ನಡುವೆ 88 ರನ್ಗಳ ಅದ್ಭುತ ಜೊತೆಯಾಟ ಕಂಡುಬಂದಿತು. ಆದರೆ ಈ ಮಧ್ಯೆ Nitish Kumar Reddy ಅರ್ಧ ಶತಕ ಸಿಡಿಸಿ ಬ್ಯಾಟ್ ಎತ್ತಿಟ್ಟರು. ನಂತರ ಬಂದ ಜಡ್ಡು ಆಟ ಹೆಚ್ಚು ಹೊತ್ತು ನಡೆಯಲೇ ಇಲ್ಲ.
ಜಡೇಜಾ ಕೇವಲ 12 ರನ್ ಬಾರಿಸಿ ಪೆವಿಲಿಯನ್ನತ್ತ ಹೆಜ್ಜೆ ಹಾಕಿದರು. ಆದರೆ ಆ ಬಳಿಕ ಬಂದ Harshit Rana ಎಲ್ಲ ಅಭಿಮಾನಿಗಳನ್ನ ಎಂಟರ್ಟೈನ್ ಮಾಡಿದ್ದಂತೂ ಸತ್ಯ. ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳೇ ನಾಚುವಂತೆ Harshit Rana ಬ್ಯಾಟ್ ಬೀಸಿದರು. ಅದರಲ್ಲಿ ನ್ಯೂಜಿಲೆಂಡ್ನ ಸ್ಟಾರ್ ಬೌಲರ್ಗಳಾದ ಕೈಲ್ ಜೇಮಿಸನ್ ಹಾಗೂ ಫೋಕ್ಸ್ ಮತ್ತು ಕ್ರಿಶ್ಚಿಯನ್ ಕ್ಲಾರ್ಕ್ ರನ್ನೇ Harshit Rana ಬೆಂಡೆತ್ತಿದರು. ಈ ಮೂಲಕ ಕೊಹ್ಲಿ ಮೇಲಿದ್ದ ಆ ಪ್ರೆಷರ್ ಅನ್ನ ಸಂಪೂರ್ಣವಾಗಿ ರಿಲೀಸ್ ಮಾಡಿದ್ರು ಅಂತ ಹೇಳಬಹುದು. ಇದರೊಂದಿಗೆ Harshit Rana ತಮ್ಮ ಓಡಿಐ ವೃತ್ತಿ ಬದುಕಿನ ಮೊದಲ ಅರ್ಧಶತಕವನ್ನ ಕೂಡ ಪೂರ್ಣಗೊಳಿಸಿಕೊಂಡರು. ಈ ಮಧ್ಯೆ Virat Kohli ಕೂಡ ತಮ್ಮ ಏಕದಿನ ವೃತ್ತಿ ಬದುಕಿನ 54ನೇ ಸೆಂಚುರಿ ಸಿಡಿಸಿ ವಿಶ್ವ ದಾಖಲೆ ನಿರ್ಮಿಸಿದರು. ಸ್ನೇಹಿತರೆ, ಇದ್ಯಾಗೂ 52 ರನ್ ಬಾರಿಸಿದ್ದ ವೇಳೆ Harshit Rana ದೊಡ್ಡ ಶಾಟ್ ಆಡಲು ಹೋಗಿ ವಿಕೆಟ್ ಕೈ ಚೆಲ್ಲಿದರು. ಸ್ನೇಹಿತರೆ, ಇದಾದ ಬಳಿಕ ಲೋವರ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಕೂಡ ಪೆವಿಲಿಯನ್ ಪರೇಡ್ ನಡೆಸಿದ್ರು ಅಂತ ಹೇಳಬಹುದು. ಮತ್ತು Virat Kohli ಅಂತಿಮವಾಗಿ 108 ಎಸೆತಗಳಿಂದ 124 ರನ್ ಬಾರಿಸಿದರು. ಇವರ ಈ 124 ರನ್ಸ್ನಲ್ಲಿ 3 ಸಿಕ್ಸ್ ಹಾಗೂ 10 ಫೋರ್ ಕೂಡ ಒಳಗೊಂಡಿದ್ದವು. ಒಟ್ನಲ್ಲಿ ಕಿವೀಸ್ ಹಾಗೂ ಭಾರತ ನಡುವಿನ ಮೂರನೇ ಏಕದಿನ ಪಂದ್ಯ ಯಾವ ಥ್ರಿಲ್ಲಿಂಗ್ ಮೂವಿಗಿಂತಲೂ ಕಡಿಮೆ ಇರಲಿಲ್ಲ. ಈ ಪಂದ್ಯದ ಕುರಿತು ನಿಮಗಿರುವ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ನಮಸ್ಕಾರ.